ಒಬ್ಬರು ನೇವೇದಾರಿಲ್ಲ ಅಲ್ಲಿ, ಒಬ್ಬರು ನೇವೇದಾರಿಲ್ಲ. ನಿನ್ನೂ ಕರೀಲಿಲ್ಲ ಸವಿತಾ? ಹಾಂ, ಅವರು ಪಾಯ ಪೂಜೆ ಮಾಡೋಕ್ಕೆ ಇಲ್ಲ, ನಾನು ಕರೀಲಿಲ್ಲ. ನಾನೇನೋ ಕರೆದಿದ್ರು ಹೋಗ್ತಿರ್ಲಿಲ್ಲ. ಹ್ಞೂ, ಅಲ್ಲಿ ಬರೇ ಬಂದ್ಲು ದೀಪಿನೊಬ್ಳನ್ನ ಕರೆದು ಅದೇ ಹೋದ್ಲು. ನಾನೇನು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ಕಣ್ರೀತ, ಯಾವ ಹೆಂಗಾನ ಇರ್ಲಿ ಅವಳು, ನಾನೇನು ಹೋಗೋದು ಇಲ್ಲ. ಅದ್ರಾಗಿದ್ದಿದ್ದೆ ಎಲ್ಲ ಬರೀ ಗಂಡಿಲ್ದಾರೇನೆ. ಹಾಂ, ಶಾಂತಿ ನೋಳು, ಶಾಂತಿ ನೀನಂತ ಕರೆದ್ರು. ಹಾಂ, ನಾ ಇವಳನ್ನ ಇನ್ನು ನಮ್ಮ ಕೆಜ್ಜಿನ ಕರೆದಿದ್ರೆ ಬಿಡು ಅಂತ ಅನ್ಬೋದು. ಹಾಂ, ನಾ ಬಿಡು ಏನೋ ಅಂತಂಬ್ಳು ಕರೆದವಳೆ ಅಂತ ಅನ್ಬೋದು. ಹಾಂ, ಅವಳನ್ನ ಶಾಂತಿ ನೀನಂತ ಕರ್ದ್ಲು ಅಂತಳ್ಳ ನೋಡಿ. ಮತ್ತೆ ಮನೆ ಯಾವ ಕೆಲಸನೂ ಸರಿಯಾಗಲ್ಲ. ಅವತ್ತು ಹೇಳಿದೀನಿ ದೊಡಮಯ್ಯ, ನಿಮ್ಮನ್ನು ಕರೆದಿಲ್ಲ ಅಂದಮೇಲೆ, ದೊಡ್ಡಪ್ಪ ದೊಡ್ಡಮ್ಮಯ್ಯನ ಕರೆದಿಲ್ಲ ಅಂದಮೇಲೆ ನೋಡು ನಿಮ್ಮ ಮನೆ ಆಗೋದೇ ಇಲ್ಲ. ನೀನೇನೋ ದುಡ್ಡು ಕೆಳಗೆ ನಾನು ಮನೆ ಕಟ್ತೀನಿ ಅಂತ ಅಂದ್ಕೊಂಡಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತೇಳಿ ನಾನು ಹೇಳಿದ್ದೀನಿ. ಹಾಂ, ಯಾವ ಕಾರಣಕ್ಕೂ ಆಗಲ್ಲ, ಅದೆಲ್ಲ ಹಂಗೆ ನಿಂತ್ಕೊಂಬತ್ತು ನೋಡಿ, ಎಲ್ಲ ಅರ್ಧ ಬರ್ಧ ಆಗುತ್ತೆ ಕೆಲಸ. ಹಾಂ, ಐದು ವರ್ಷ ಆದರೂ ಇನ್ನೂ ಮನೆ ಆಗಲ್ಲ. ಬೇಕಾರೆ ನಮ್ಮನ್ನು ಬಂದು ತಪ್ಪ ತಪ್ಪ ಅಂತ ಹೇಳಿ ಕರ್ಕೊಂಡು ಹೋಗೋವರೆಗೂ ಆಗಲ್ಲ, ಯಾವುದು ಕೆಲಸಗಳು ಆಗಲ್ಲ ನೋಡು. ಹೇಳಿರ್ತೀನಿ ನಾನು ಹೇಳಿದ್ದು ನೀವು ಸುಳ್ಳಾಗಲ್ಲ ಯಾವತ್ತೂ.
ಏ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ ನೀವು? ಏನು ಅದಕ್ಕೆ ಯಾಕೆ ಕರ್ದಿಲ್ಲ ಅಂತ ನೀವು ಸುಮ್ಕಿರಮ್ಮ ಸವಿತಮ್ಮ. ಅದಕ್ಕೆ ಯಾಕೆ ನೀನು ಬಿ ಸೆಕೆಂಡ್ ಸುಮ್ಮನೆ ಆಗ್ಬೇಕಂತದ್ದೆಲ್ಲನ?
ನಾನು ಅಂಗಡಿ ಓಪನ್ ಮಾಡ್ದೆ ಹಂಗೆ ನಾನು ಯಾವನ್ನೂ ಕರೀಲಿಲ್ಲ. ಹ್ಞೂ, ನಾನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲಿಲ್ಲ. ನಮಗೆ ಬೇಕಾದವ್ರು ನಾನು ಅಷ್ಟೇ ಕರೆದಿದ್ದು, ನಾನಂತಾರೆ ನಾನು ಕರಿಯಕ್ಕೆ ಹೋಗಿಲ್ಲ. ಹ್ಞೂ, ನಾವು ಕರೆದಿಲ್ಲ, ಅವರು ಕರೆದಿಲ್ಲ, ಅಷ್ಟೇ ಬಿಡು. ಹ್ಞೂ, ನಮ್ಮ ಕೆಲಸ ಕಾರ್ಯಗಳಿಗೆ ನೀವು ಗೊತ್ತಿರಲ್ಲ, ಅಷ್ಟೇ ಸಾಕು. ಹ್ಞೂ, ನಾವು ಯಾತನೊಂದು ಮಾಡಿದಾಗ ಇವಾಗ ಪದ್ಮಾರ್ ಕಟ್ತಾರಲ್ಲ, ಆ ಪದ್ಮಾರ್ಗೆ ನಾವೆಲ್ಲ ಹೋಗೋದು ಮಾಡೋದು, ಅವಾಗೆಲ್ಲ ಮುಂದೆ ನಿಂತ್ಕೊಂಡು ಅವ್ರಿಗಿದ್ದಾರೆ ಅವ್ರಿಗಿರ್ತಾರೆ, ನಮ್ಗಿದ್ದಾರೆ ನಮ್ಗಿರ್ತಾರೆ, ಅಷ್ಟೇನೆ. ಹ್ಞೂ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಸಣ್ಣ ಪಣೆ ಹೇಳ್ದಂಗೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಹ್ಞೂ, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಮ್ಮಂಗಿರ್ಬೇಕು. ಅವ್ರೇನೋ ಏನೋ ಅಳ್ತಾ ಕುಕ್ಕಂತಾರೇನೋ ಇವರು ಕರ್ದಿಲ್ಲ ಅಂಬ ತಕನ ಹಂಗೆ ತಿಳ್ಕೊಬಿಟ್ಟಾಳ ಅವಳು ರತ್ನಿ. ಹ್ಞೂ, ನಮ್ಮ ಮನೆ ಬಾಗ್ಲಕ್ಕೆ ಬಂದ್ರು ಆ ಚಿಕ್ಕ ನಿನ್ಕ ನಮ್ಮ ಮನೆ ಬಾಗ್ಲಕ್ಕೆ ಕಾಲಿಗೆ ಬಿಡಂತೀನಿ ಅವಳನ್ನ. ನಮ್ಮ ಮನೆ ಯಾಕೆ ಬಿಡ್ಕಮಲ್ಲ, ನಮ್ಮ ಮನೆ ಬಾಗ್ಲಿಗೆ ಬಿಡ್ಕಮಲ್ಲ ಅವಳನ್ನ. ಅವಳು ಮಾಡಿರೋ ಮೋಸಕ್ಕೆ ಎಷ್ಟು ಇದನ್ನು ಮಾಡಿದಾಳೆ ನಮ್ಗೆ ಹಂಗೇನು. ಅವು ಎಮ್ಮೆ ಮರಿರೋ ದುಡ್ಡು ಏನೋ ಒಂದು ರೂಪಾಯಿ ಕೊಟ್ಲೇನು? ನಮ್ಗೆ ಎಷ್ಟು ಮೋಸ ಮಾಡಿದಾಳೆ. ಸೈಟ್ ಬರೆಸ್ಕೊಂಡ್ಲು, ಎಲ್ಲ ಮಾಡ್ಕೊಂಡ್ಲು, ಎಲ್ಲ ಮೋಸ ಮಾಡಿ ಎಲ್ಲ ನಮಗೆ ಎಲ್ಲ ಮೋಸ ಮಾಡಿರೋದೆ ಅವಳು. ನಾನು ಹಿಂಗೆ ನೋಡ್ನ ಇಣ್ಕಿಣ್ಕಿ ಅದಕ್ಕೆ ಅವಳು ದೆಯ್ಯಿ ಯಾತ ನೋಡಿ ಯಾತನ ಇಣ್ಕಿಣ್ಕಿ ಇಣ್ಕಿಣ್ ನೋಡ್ತಾಳೆ ಅಂತ ಗುಸು ಗುಸು ಪಿಸಿ ಪಿಸಿನ ಅವಳು ಸ್ಮಿತಾ ಹೇಳ್ತಾಳ ಅವಳು. ಹಾಂ, ಅವಳು ಕೆಂಚೊಬ್ಳು ಅವರೆಲ್ಲನ ಗುಸು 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 ಪಿಸಿ ಪಿಸಿ ಪಿಸಿನ ಮಾತಾಡ್ತಾರೆ. ಹಾಂ, ನಾನು ಅದಕ್ಕೆ ಹೋಗ್ಲಿಲ್ಲ, ಅತ್ಲ ನೋಡೋಕ್ಕೆ ಹೋಗಲಿಲ್ಲ. ನಾನು ನೋಡಿದೆ ಯಾರ್ಯಾರು ಇದ್ದಾರೆ ಏನು ಎತ್ತ, ಯಾರು ಬಂದವ್ರೆ, ಯಾವ್ಯಾವ ಹೆಂಗಸ್ರು ಬಂದವ್ರೆ, ಎಂತೆಂಥ ಹೆಂಗಸ್ರು ಬಂದವ್ರೆ ಅಂತ ನಾನು ನೋಡಿದೆ. ಆವಾಗ ಅವಳು ನೋಡಿದ್ಲು. ಹಾಂ, ಅವಳು ಲಕ್ಷ್ಮಿ ಹಿಂಗೆ ತಿರ್ಕೊಂಡು ಹಿಂಗೆ ನೋಡ್ತಾಳೆ ದುರ್ಗುಟ್ಕೊಂಡು ಆರ್ಗಣ್ಣಾಗಿ. ಹಾಂ, ನಾನು ಅತ್ಲಾಗೆ ನೋಡಿ ಐತ್ಲಾಗ ಅದೇ ತಿರ್ಕೊಂಡು ಯಾವ್ಯಾವ ಬಂದಾಳಂತ ನಾನು ನೋಡೋಕ್ಕಾಗಿ ನೋಡಿದೆ ಅಷ್ಟೇನೆ. ಏ ನಾನು ಹಂಗೆ ಏನಕ್ಕೆ ನೋಡಿ ನಾನು ಸುಮ್ಮನಾದೆ. ಹ್ಞೂ, ಅಲ್ಲಿ ನನಗೆ ಅಬ್ಬ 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 ಎಂತೆಂಥ.
ಅಂತಾರಿದ್ರೆ ತಾಯಿ ಎಲ್ಲರಿಗೂ ಬುರ್ಗ ಕರ್ಕತ್ ಕೊಡಾಳು. ಹಾಂ, ಅವಳು ರತ್ನಿ ಹಂಗೇನೆ ಮಕ ನೋಡಿ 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 ಕೊಡಾಳು. ಹಾಂ, ಅವನ ಪಾತಣಿಗೆ ಅಲ್ಲಿನೇ ಟವಲ್ ತಂದವ್ರಿ. ಹ್ಞೂ, ಟವಲ್ ಹಾಕಿ ಅದೇ ಇಕ್ಕಿ ಕೊಡ್ತಿದ್ರು ಅವನಿಗೆ, ಎಡೆ ಎತ್ ಕೊಡೋದು ಅದೆಲ್ಲ ಮಾಡ್ತಿದ್ರು. ಹೇಳ್ದಂಗೆ ಮನೆ ಮಾತ್ರ ಯಾವತ್ತೂ ಆಗಲ್ಲ. ನಾವು ನೊಂದ್ಕೊಂಡಿದ್ದೇನು ಒಳ್ಳೇದಾಗಲ್ಲ ಬಿಡು. ಹ್ಞೂ, ಆಗಲ್ಲ ಮನೆ.
ಏನೇನು ತಂದೆ ತಾಯಿ ಆಶೀರ್ವಾದ ಇದ್ದರೆ ಆಗದ್ ಕಷ್ಟ. ಅಂಥದಾಗ ತಂದೆ ತಾಯಿ ಆಶೀರ್ವಾದ ಇಲ್ಲ ಅಂತಂದರೆ ಇನ್ನೇನಾಗುತ್ತೆ? ಹ್ಞೂ, ತಂದೆ ತಾಯಿ ಆಶೀರ್ವಾದ ಇಲ್ಲ ಅಂದಮೇಲೆ ಯಾವುದು ಆಗಲ್ಲ. ನೋಡುವಂತ ತಡಿ. ಹ್ಞೂ, ನಾವು ಏಳು ನಮಗೇನು ಅವ್ನು ಹೇಳೇನೆ ಕೇಳೇನೆ ಒಂದು ಮಾತು, ಯಪ್ಪ ನಾನು ಪಾಯ ಹಾಕ್ತೀನಿ ಬಾರಪ್ಪ ಅಂತ. ನಾನು ಅಲ್ಲೇ ಮುಂದೆ ಇದ್ದೀನಿ, ನಾನು ಕರಿಯಂಗಿಲ್ಲ. ಅವ್ನು ಚಂದ್ರನ್ನ ಕರೆದು ಬತ್ತಾಳು ಹೋಗಿ. ಹ್ಞೂ, ಅವಳು ಅವಳು ರತ್ನಿ ಅಂಬಾಳು ಅಲ್ಲೇ ಇದೆ, ಅಲ್ಲೇ ಕೂತ್ಕೊಂಡಿದ್ದೀನಿ ನಾನು, ನಾನು ಕರೀಲಿಲ್ಲ. ಹಾಂ, ಆ ಜಯಮ್ಮನ ಅಂತ ಕೂದ್ಲು ಅಲ್ಲಿ ಕೂದ್ಲು. ಏ ಹೋಗು, ನೋಡ್ಬೇಕು ಹಂಗೇನೆ.
ನಾನು ಹಂಗೇನೆ ಅಲ್ಲೇ ನಿಂತ್ಕೊಂಡಿದ್ದೀನಿ. ಭಾಗ್ಯಮ್ಮರ ಮಂತಕ್ಕೆ ಬಂದ್ಲು, ಭಾಗ್ಯಮ್ಮನ ಕರೆದ್ಲು, ನಾನು ಕರೀಲಿಲ್ಲ. ಹಾಂ, ನಾನು ಯೋಟ್ ಒಟ್ಟೂರ್ದೋಗಣ ನಾನು ಅಂದ್ಕೊಂಡಿದ್ದೇನು ಅವಳಿಗೇನು ಒಳ್ಳೇದಾಗಲ್ಲ ತಡಿ. ಹಾಂ, ನಾವು ಯೋಟ್ ನಿಂತ್ಕೊಂಡಿದ್ದೀವಿ. ತಲೆ ಕೆಡಿಸ್ಕೊಂಬದಲ್ಲ, ಯಪ್ಪ ತಲೆ ಕೆಡಿಸ್ಕೊಂತಾರೆ ಅಂಬತ್ತು ನಾವು ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗೋಣ? ಅಲ್ಲ ಏಳದು. ಹ್ಞೂ, ನೋಡಿ ನಮ್ಮನ್ನೊಂದು ಮಾತು ಕರೀಲಿಲ್ವಲ್ಲ, ಪಾಯ ಹಾಕ್ತೀವಿ ಪಾಯ ಪೂಜೆ ಮಾಡ್ತೀವಿ ಅಂತೇಳಿ ಒಂದು ಮಾತು ಕರೀಲಿಲ್ಲ ಅಲ್ಲ. ತಂದೆ ತಾಯಿ ಅಂತ ಒಂದು ಮಾತು ಒಂದು ಒಂದಿಟ್ಟು ಬೆಲೆ ಕೊಟ್ನಿ, ತಂದೆ ತಾಯಿ ಎಂಬುದು ಒಂದಿಟ್ಟು ಬೆಲೆ ಕೊಡ್ಲಿಲ್ವಲ್ಲ ನನ್ನ ಮಗ ಅಂಬದು ನನಗೆ ಅದೇ ಸಿಟ್ಟು. ತಂದೆ ತಾಯಿ ಎಂಬುದು ಬೆಲೆ ಕೊಟ್ಟಿಲ್ಲ ಅಂದಮೇಲೆ ಅವನು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ಅಯ್ಯಪ್ಪನೂ ಹಂಗೆ ಅಂತೆ, ಅಲ್ಲೇ ಓಡಾಡಿದ್ರು ಕರೀಲಿಲ್ವಂತೆ. ಅಯ್ಯಪ್ಪ ಹಂಗೆ ಅಂತಿತ್ತು, ಯಾರ್ಯಾರನ್ನ ಕರೆದ್ಲ ಅಯ್ಯಮ್ಮ ಮುಂದಾಗ್ಲೇ ನೆನ್ನೆಸ್ಲೇನೆ ಕರೀತಿದ್ಲು. ಯಾರ್ಯಾರನ್ನ ಕರೆದ್ಲು, ನಮ್ಮನ್ನು ಕರೀಲಿಲ್ಲ. ಮಂಜಣ್ಣ ಮಂತಕ್ಕೆ ಬಂದಿದ್ಲು, ಮಂಜಣ್ಣ ಬಾ ನಾಳೆಗೆ ಪಾಯ ಹಾಕ್ತೀವಿ ಬೇಸ್ಮೆಂಟ್ ಮಾಡ್ತೀವಿ ಅಂತ ಕರೆದ್ಲು. ಅಂತ ಆಲೆ ಎಲ್ಲ ತೂಗಿತಾ ಇದ್ದಾರೆ. ಹ್ಞೂ, ನೋಡಲ್ಲಿ ಮನೆ ಎಲ್ಲ ಜೋರಾಗೈತೆ ಕೆಲಸ. ಇವತ್ತು ಒಂದಿನ ಹಂಗೆ ಹಿಂಗೆ ಮಾಡ್ತಾರೆ ಸಲಕ್ ಪುಲಕ್ ಅಂತ ತಡಿ. ಹ್ಞೂ, ಮನೆ ಕಟ್ಲಿ ಅವಳು ಹೆಂಗ್ಸಾಗಿದ್ರೆ ನೋಡೋಣ. ಅವಳು ದೀಪ ಯಾಕೆ ಹೋಗಿರ್ಲಿಲ್ಲ ತಾಡಿ, ಇನ್ನೊಂದು ಎರಡು ದಿನ ತಾಡಿ ಅವ್ರವ್ರಿಗೆ ಬೀಳುತ್ತೆ. ಅವಳು ಯಾಕೆ ಹೋಗಿರ್ಲಿಲ್ಲ, ಏನೋ ಮುಂಚ್ಕೊಂಡು ಹೋಗ್ಯಾಳೇನಮ್ಮ, ಮುಂಚ್ಕೊಂಡಿರ್ಬೇಕಣೆ, ಅದಕ್ಕೆ ಯಾಕೆ ಬಂದಿಲ್ಲ ಅವಳು. ಅಟ್ಟುರ್ಕಿ ದೀಪಿ ಯಾಕೆ ಬಂದಿರಲಿಲ್ಲಮ್ಮ. ಎರಡು ದಿನ ತಡಿಯ ಸಹಿತಮ್ಮ ಅವ್ರವ್ರಿಗೆ ಬೀಳುತ್ತೆ ನೋಡ್ಮಂತೆ. ಹಾಂ, ಅವಳು ಸಹಿಸ್ಕೆಮಲ್ಲ ಅವಳು ದೀಪಿ. ಹ್ಞೂ, ಅವಳು ಇವಳು ನಮ್ಮ ರತ್ನಿನ ಸಹಿಸ್ಕೆಮಲ್ಲ ದೀಪಿ. ನೋಡ್ಮಂತ ತಡಿ, ನಮ್ಮ ಕಣ್ಣೆದ್ರಿಗೇನೆ ಅವ್ರು ದುಡ್ಡು ದುಡ್ಡು ಇಟ್ಕೊಂಡು ಒಯ್ದಾಡ್ಬೇಕು ಅಂತ ಕಾಲ ಬಂದೇ ಬರುತ್ತೆ. ನಾವು ಕಣ್ಣಾರೆ ನೋಡಿ ಕಣ್ಣು ತುಂಬಿಸ್ಕೊಂತೀನಿ, ಹಾಂ ಸಂತೋಷ ಪಡ್ತೀನಿ. ಅಂತ ದಿನ ಯಾವಾಗ ಬರುತ್ತಪ್ಪ ದೇವ್ರೇ ಅಂತ ನಾನು ದೇವ್ರನ್ನ ದೇವ್ರ ಹತ್ರ ಬೇಡ್ಕೊಂತ ಇದ್ದೀನಿ. ಹ್ಞೂ, ಅವಳು ಅವಳು ಜುಟ್ಟು ಹಿಡ್ಕೊಂಡು ಒಯ್ದಾಡ್ಬೇಕು ಒಂದಲ್ಲ ಒಂದಿನ. ನಾವು ಅದನ್ನ ಕಣ್ಣು ತುಂಬ ನೋಡಿ ನಾನು ರೀತಮ್ಮ ನೀನು ನಾವು ಸಂತೋಷ ಪಡಬೇಕು. ಹ್ಞೂ, ನಾನು ನನ್ನ ಸೊಸೆ ಎಲ್ಲರೂ ನೋಡ್ತು ಕಣ್ಣು ತುಂಬಿಸ್ಕೋಬೇಕು ಅಂಬೋದು ನನಗೆ ಆಸೆ ಕಣಿ. ಅಂದಂಗೆ ಸತ್ಯಕಾಯ ನಾನು ಹಂಗೆ ಬೇಡ್ಕೊಂತೀನಿ ದೇವ್ರ ತಾಯಿ. ಆ ದೀಪಿಗೂ ರತ್ನಿಗೂ ಆ ಲಕ್ಷ್ಮಿಗೂ ಬೀಳಬೇಕು. ಹ್ಞೂ, ಅವರೆಲ್ಲರಿಗೂ ಬಿದ್ದರೆ ಸರಿಯಾಗಿ ಒಬ್ರಿಗೊಬ್ರು ಒಯ್ದಾಡೋದನ್ನ ನೋಡಬೇಕು, ಕಣ್ಣು ತುಂಬಿಸ್ಕೋಬೇಕು ನಾನು. ಹ್ಞೂ, ಆವಾಗ ಚೆನ್ನಾಗಿರುತ್ತೆ ಒಂಥರ ನನಗೆ ಏಳತಿ ನೋಡ್ತನಪ್ಪ ದೇವ್ರಂತ ಭಾಗ್ಯ ಏಳತಿ. ನಾನು ಹಂಗೆ ಬೇಡ್ಕೊಂತೀನಿ ಕಣ ಸತ್ಯಕಾಯ, ದೇವರೇ ಪರಮಾತ್ಮ, ಈಗ ನನ್ನ ಬಗ್ಗೆ ನಾನು ಬೇಡಿಕೆ ಮಾಡೋದೇ ಇಲ್ಲ ನಾನು ಯಾವತ್ತು ದೇವ್ರ ಹತ್ರ. ಹ್ಞೂ ಅವಳು ಅವಳು ಒಯ್ದಾಡಬೇಕು, ಅದು ನನ್ನ ಕಣ್ ತುಂಬ ನೋಡಬೇಕು ಅಂಬೋದೇ ನನಗೆ ಆಸೆ ಇರೋದು. ಹ್ಞೂ ಅದಕ್ಕೆ ನೀನು ಇವತ್ತು ಹೋಗಿಲ್ಲ, ಯಾಕೆ ಮುಂಚ್ಕೊಂಡವಳೇನೋ ಅದಕ್ಕೆ ಹೋಗಿಲ್ಲ. ಯಾಕೆ ಹೋಗ್ಬೇಕಾಗಿತ್ತು? ಅವಳಿಗೆ ಯಾವತ್ತೂ ಅಲ್ಲೇ ಇದ್ಲು, ಕಾರ್ ಇಲ್ಲೂ ಇಲ್ಲ. ಅವಳು ಯಾಕೆ ಇಲ್ಲೇ ನಿಂತ್ಕೊಂಡು ಅಂಗಡಿ ನಿಂತ್ಕೊಂಡು ನೋಡ್ತಿದ್ಲು. ಅವನೊಬ್ಬ ಹೋದ ಅಷ್ಟೇ, ಅವಳು ಕೆಂಚಿ ಒಬ್ಳೆ ಹೋಗಿದ್ಲು, ಶಾಂತಪ್ಪನೂ ಹೋಗಿರಲಿಲ್ಲ. ಹ್ಞೂ ಅವಳು ಹೋಗಿರಲಿಲ್ಲ. ಯಾಕೆ ದೀಪ್ ಯಾಕೆ ಹೋಗಿರಲಿಲ್ಲ ಅಂಬೋದೇ ನನಗೆ ಆವಾಗಿಂದ ತಲೆ ಕೊರಿತೈತಿ. ಏನೋ ರಜಪಜೆ ಆಗಿದ್ಲೇನಮ್ಮ, ಅದಕ್ಕೆ ಹೋಗಿಲ್ಲ, ಇಲ್ಲಾಂದ್ರೆ ಹೋಗಾಳು. ಏ ಇಲ್ಲ ಇಲ್ಲ, ಹಾಂ ಯಾಕ ಹೋಗಿಲ್ಲ, ಮುಂಚ್ಕೊಂಡವಳೆಲ್ಲ ಯಾತ ಮಾತಾಡ್ಯವ್ರಿ, ಅದಕ್ಕೆ ಮುಂಚ್ಕೊಂಡವಳೆ. ಹ್ಞೂ ಯಾತ ಏನೋ ಮಾತಾಡಿರ್ಬೇಕು, ಆತ ಮಾತಾಡಿರೋದಕ್ಕೆ ಅವಳು ಮುಂಚ್ಕೊಂಡಿರೋದು. ಮುಂಚ್ಕೊಂಡ್ರೆ ಸಾಕಾಯ್ತು, ಅವರಿಬ್ರು ಗುದ್ದಾಡಿದ್ರೆ ಸಾಕಾಯ್ತಮ್ಮ. ನಾನು ಹಂಗೆ ನೋಡ್ತಾ ಇದ್ದೀನಿ, ಅಲ್ಲಿ ನಡುವೆ ಯಾಕೋ ಕಮ್ಮಿ ಮಾಡ್ಯವ್ರೆ. ಹ್ಞೂ ಅದೇನೇನು ಮಾತಾಡ್ಕೊಂಡು ಅದೇನೋ ಏನೋ ದುಡ್ಡು ಪಟ್ಟು ಕೇಳವ್ರೇನ ನಮ್ಮ ರತ್ನೀರು, ಏನೋ ದೊಡ್ಡ ಪಟ್ಟಣ ಕೇಳಿರ, ಇವ್ರು ಅವ್ರನ್ನ ಕೇಳಿರ, ಏನೋ ದುಡ್ಡಿನ ಮೀಸಿವಾಗ ಮುಂಚ್ಕೊಂಡವ್ರಿ. ದುಡ್ಡಿದ್ರಾಗೆ ಮತ್ತು ಬರೋದು ಯಾರಿಗೇ ಆಗಲಿ ದುಡ್ಡಿದ್ರಾಗೆ ಬರೋದು ತಾಳಿ ನೋಡ್ಮಂತೆ. ಹ್ಞೂ ದುಡ್ಡಿನಾಗೆ ನಮ್ಮ ಎದುರಿಗೇನೆ ಅವ್ರು ಜಗಳ ಆಡಲಿಲ್ಲ ಅಂದರೆ ಕೇಳು. ಹ್ಞೂ ನಮ್ಮ ಎದುರಿಗೆ ಜಗಳ ಆಡ್ತಾರೆ. ಹ್ಞೂ ಮತ್ತೆ ಹ್ಞೂ ಅದನ್ನ ನೋಡಿ ನಾವೆಲ್ಲರೂ ಸಂತೋಷ ಪಡ್ಬೇಕು. ನಾವು ನಾಲ್ಕು ಜನ ನಿಂತ್ಕೊಂಡು ಅವ್ರು ಗುದ್ದಾಡೋದನ್ನ ನೋಡಬೇಕು. ಹ್ಞೂ ನೋಡಿದ್ರೇ ಒಂಥರ ಚಂದ ನಮಗೆ. ಅಲ್ಲ ಏನಂತ ಹೆಂಗಸ್ರಮ್ಮ ಅವ್ರು ನೋಡಿಬಿಟ್ರೆ ನನಗೇನ ಆಗಲ್ಲ ಕಣ, ಮೈ ಮೈಯೆಲ್ಲ ಉರಿದೋಗುತ್ತೆ. ಹ್ಞೂ ಕಣ್ಣಿ ಮರಿಯಾಗತ್ತಿದ್ದಿದ್ರೆ ಆತ ಟೆನ್ಷನ್ ಇರ್ತಿಲ್ಲ. ನೋಡೋಕ್ಕೆ ನನಗೆ ಟೆನ್ಷನ್ ಆಗುತ್ತೆ, ರಾತ್ರಿಯಲ್ಲಿ ನಿದ್ದೆನೇ ಬರೋಲ್ಲ. ಹಾಂ ಅದನ್ನ ಹಂಗೆ ನೋಡಿಬಿಟ್ರೆ ಅವ್ರನ್ನ ನನಗೆ ರಾತ್ರಿಯಲ್ಲಿ ನಿದ್ದೆನೇ ಬರಲ್ಲ, ಅದೇ ಚಿಂತೆ. ಹಾಂ ಬೆಂಗಳೂರಾಗಿದ್ದಾಗ ಯಾತ ಚಿಂತೆ ಮಾಡ್ತಿರ್ಲಿಲ್ಲ, ಸುಮ್ಮನೆ ಉಂಡು ಮನೆ ಕೆಮ್ತಿದ್ವಿ, ಕಣ್ಣಿ ಮರಿಯಾಗಿರ್ತಿದ್ನಲ್ಲ ಅದಕ್ಕೆ. ಏ ಇಂಥವ್ರನ್ನೆಲ್ಲ ನೋಡಿ ನಾವು ಮನಸ್ಸಿನಾಗೆ ಛಲ ತಗೋಬೋದು. ಹಾಂ ಛಲ ಬರುತ್ತೆ ಮನಸ್ಸಿನಾಗೆ, ಇನ್ನೇನೋ ಛಲ ಬರುತ್ತೆ. ಶತ್ರುಗಳು ಇರಬೇಕು, ಶತ್ರುಗಳಿದ್ರೇ ಮನಸ್ಸಿನಾಗೆ ಛಲ ಬರೋದು. ನಮಗಿನ್ನೂ ಮಾಡಬೇಕು ಚೆನ್ನಾಗಿ ಚೆನ್ನಾಗಿ ಇನ್ನೂ ನಾವು ಇದು ಮಾಡಬೇಕು ಅಂಬೋದು ಬರುತ್ತೆ ಮನಸ್ಸಿನಾಗೆ. ಅದಕ್ಕಾಗಿ ಎಲ್ಲರೂ ನಾವಿನ್ನೂ ಚೆನ್ನಾಗಿ ಮಾಡಬೇಕು ಅಂಬೋದಿರ್ಬೇಕು ಹೊರ್ತುನು ಯಾವತ್ತು ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ಸುಮ್ಕಿರು. ಅಲ್ಲಿ ಬೆಂಗಳೂರಾಗ ಕಣ್ಣಿ ಮರಿಯಾಗಿದ್ರೆ ಬಿಡತ್ತೆ, ಯಾರು ನೋಡ್ತಾರೆ ಯಾರು ಬಿಡ್ತಾರೆ ಮಂಗಾಗುತ್ತೆ. ಕಣ್ಣೆದ್ರಿಗಿರ್ಬೇಕು, ಶತ್ರುಗಳು ಕಣ್ಣೆದ್ರಿಗಿದ್ರೇ ನಾವು ಮುಂದುವರಿಯೋಕ್ಕಾಗೋದು, ಬೆಳೆಯೋಕ್ಕಾಗೋದು. ಏನಮ್ಮ ನನಗೊಂಥರ ರಾತ್ರಿ ನಿದ್ದೆನೇ ಬರಲ್ಲ, ಟೆನ್ಷನ್ ಆದಂಗೆ ಆಗುತ್ತೆ. ನೋಡೋರಲ್ಲ ವೀಕ್ಷಕರೇ, ನಮಗಂತೂ ಎಲ್ಲರೂ ಒಟ್ಟುರ್ದು ಹೋಗುತ್ತೆ. ಇವತ್ತು ಪಾಯ ಹಾಕಿರೋದಕ್ಕೆ ನಮ್ಮನ್ನು ಕರೀಲೇ ಇಲ್ಲ. ಹಾಂ ಕರೆದಿದ್ರೆ ನಾವೇನು ಹೋಗ್ತಿರ್ಲಿಲ್ಲ, ಆದರೆ ಕರೀಲಿಲ್ಲ ನಮ್ಮನ್ನು. ಹಾಂ ಅದಕ್ಕೆ ನಮಗೆ ಬೋಲ್ ಸಿಟ್ಟು ಬಂದಂಗಾತು. ನಮ್ಮ ಕಣ್ಣೆದುರಿಗೆ ಅವರೆಲ್ಲ ಒಯ್ದಾಡೋದನ್ನ, ಅವ್ರಿಟ್ಕವ್ರೆ ಎಲ್ಲ ಒಯ್ದಾಡೋದನ್ನ ನಾವು ನಾಲ್ಕು ಜನ ನಿಂತ್ಕೊಂಡು ನೋಡಿ ಕಣ್ಣು ತುಂಬಿಸ್ಕೊಂಡು ಸಂತೋಷ ಪಡ್ತೀವಿ. ಅಂಥ ದಿನ ಬಂದರೆ ಸಾಕಪ್ಪ ದೇವ್ರೇ ಅಂತ ನಾನು ದೇವ್ರ ತ ಬೇಡಿಕೆ ಅಂತ ಇದ್ದೀನಿ. ಹ್ಞೂ ಅಂಥ ದಿನ ಬಂದೇ ಬರುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.